ಇವ್ರು ಆಗಲೇ ಎಲ್ಲರೂ ಮಕ್ಕಳು ಸಿನಿಮಾ ಮಾಡ್ಬಿಟ್ಟಿದ್ದಾರೆ, ನಾವಿನ್ನ ಮಕ್ಕಳು ಸಿನಿಮಾ ಮಾಡಬೇಕು ಮುಂದೆ. ಸೊ I think ಆ ಇನ್ನೋಸೆನ್ಸ್ ಎದ್ದು ಕಾಣ್ತದೆ. ಅಂದರೆ ಸಿನಿಮಾ ಮೇಕಿಂಗಲ್ಲಿ ಒಂದು ಇನ್ನೋಸೆನ್ಸ್ ಇರುತ್ತೆ. ಯಾಕಂದರೆ ಫಸ್ಟ್ ಟೈಮ್ ನಾವು ಯಾವಾಗಲಾದರೂ ಈಗ ಕೆಲವೊಂದ್ಸಲ ಏನೂ ಗೊತ್ತಿಲ್ದಲೇ ಮಾಡ್ತೀವಲ್ವ, ಅದು ಯಾವಾಗಲೂ ಒಂದು ಔಟ್ಪುಟ್ ತುಂಬ ಚೆನ್ನಾಗಿರುತ್ತೆ ಏನೋ ಗೊತ್ತಿಲ್ದಲೇ ಮಾಡಿದಾಗ. ಕೆಲವೊಂದ್ಸಲ ಎಲ್ಲ ಗೊತ್ತಿದ್ದು ಮಾಡಿದಾಗಲೇ ಏನೋ ಒಂದು ಸ್ವಲ್ಪ ಎಡವ್ತೀವಿ, ಗೊತ್ತಿಲ್ದಲೇ ಮಾಡಿದಾಗ ಔಟ್ಪುಟ್ ಸಖತ್ತಾಗಿರುತ್ತೆ. ಆ ಒಂದು ಏನು ಅಂದರೆ ಆ ಸಿನಿಮಾ ಇಡೀ ಟ್ರೈಲರಲ್ಲಿ ಏನು ಆ ಇನ್ನೋಸೆನ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. I think ಆ ಇನ್ನೋಸೆನ್ಸ್ ಯಾವಾಗಲೂ ಕ್ಯಾರಿ ಆಗುತ್ತೆ, ಯಾವಾಗಲೂ ಹಾರ್ಟ್ ಟಚಿಂಗ್ ಅನ್ಸುತ್ತೆ. ನಾವು ಈ ಥರ ಸಿನಿಮಾಗಳು ಮೇಯಳಗನ್ನು ತಮಿಳಲ್ಲಿ ಅಥವಾ ನೈಂಟಿ ಸಿಕ್ಸ್ ಈ ಥರದ್ದೆಲ್ಲ ನೋಡಿದ್ದೀವಿ. ಆ್ಯಂಡ್ ಅಲ್ಲಿ ತುಂಬ ಒಳ್ಳೆ ಪ್ರಶಂಸೆ ಸಿಕ್ಕಿರುತ್ತೆ ಆ ಸಿನಿಮಾಗಳಿಗೆ. ಸೊ ಈ ಥರ ಒಂದು ಸಿನಿಮಾಗಳು ನಾನು ಹೇಳೋದು ಗೆಲ್ಲಿ ಅನ್ನೋದಕ್ಕಿಂತ ಕಮರ್ಷಿಯಲ್ ಆಗಿ ಗೆಲ್ಲಬೇಕು. ಯಾಕೆಂದರೆ ಈ ಸಿನಿಮಾಗೆ ಯಾರು ಕಾಸು ಹಾಕಿರ್ತಾರೋ ಅವ್ರೊಂದು ಐದರಷ್ಟು ಕಾಸು ಮಾಡಿದ್ರೆ ಅದರಿಂದ ಅದ್ರ ಹಿಂದೆ ಇನ್ನೊಂದು ಎರಡು ಈ ಥರದ ಸಿನಿಮಾಗಳು ತೆಗಿತಾರೆ. ಡೈರೆಕ್ಟರ್ಗೆ ಇನ್ನೊಂದು ಹತ್ತು ಸಿನಿಮಾ ಸಿಗುತ್ತೆ, ಆ್ಯಕ್ಟರ್ಸ್ಗಳಿಗೆ ಇನ್ನೊಂದು ಹತ್ತು ಸಿನಿಮಾ ಸಿಗುತ್ತೆ, ಟೆಕ್ನಿಷಿಯನ್ಸ್ಗೆ ಇನ್ನೊಂದು ಹತ್ತು ಸಿನಿಮಾ ಸಿಗುತ್ತೆ. And that is how industry will grow. And it's a collective effort from everyone. ಇದು ಬರೀ ಯಾರೋ ಒಬ್ರು ಮಾಡೋಕ್ಕಾಗೋದಿಲ್ಲ. ಎಲ್ಲ ಆ ಥರ ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರು, ಹೊಸ ನಟರು, ಹೊಸ ಟೆಕ್ನಿಷಿಯನ್ಸು ಎಲ್ಲರೂ ಅವಾಗವಾಗ ಗೆಲ್ಲಿಸ್ಬೇಕು. ಅಂದರೆ ಯಾವಾಗಲೂ ಒಂದ್ಸಲಿ ಗೆಲ್ಲಬಾರ್ದು, ಪದೇ ಪದೇ ಗೆಲ್ಲಬೇಕು ಈ ಥರ ಸಿನಿಮಾಗಳು. ಸೊ ಹಾಗಾಗಿ ತುಂಬ ಫ್ರೆಶ್ ಆಗಿದೆ ಈ ಒಂದು. ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ ಪೋಸ್ಟರ್ಸು. ಈ ಪೋಸ್ಟರ್ಸ್ ನಿಮ್ ಯಾ ಅಬ್ಸರ್ವ್ ಮಾಡಿಲ್ಲ ಅಂದರೆ, ಪೋಸ್ಟರ್ಸ್ ಅಬ್ಸರ್ವ್ ಮಾಡಿದ್ರೆ ಅದು ಏನೋ ಆ ಪೆನ್ಸಿಲ್ ಆರ್ಟಲ್ಲೇ ಇದೆ ಆ ಪೋಸ್ಟರ್ಸ್ ಎಲ್ಲ. ಸೊ ಆ ಕಾನ್ಸೆಪ್ಟ್ ಬಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ. ಅವ್ರು ಏನು ಸೀಸ್ ಕಡ್ಡಿ ಅಂತ ಒಂದೇನು ಒಂದು ಹೆಸರಿಟ್ಟಿದಾರಲ್ಲ, ಆ ಥೀಮ್ ಒಳಗಡೆನೆ ಪೋಸ್ಟರ್ಸ್ ಪೋಸ್ಟರ್ಸ್ನ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಸಿನಿಮಾನ. ಈ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಸಿಗ್ಲಿ ನಿಮಗೆ. ನಮ್ಮ ಇಂಡಸ್ಟ್ರಿಯ ಎಲ್ಲ ಏನೋ ಹೀರೋಗಳು, ಡೈರೆಕ್ಟರ್ಗಳು ಅಥವಾ ತುಂಬ ದೊಡ್ಡ ದೊಡ್ಡ ಗಣ್ಯರು ಎಲ್ಲರೂ ಸಪೋರ್ಟ್ ಸಿಗಲಿ, ಎಲ್ರಿಗೂ ಸಿನಿಮಾ ತೋರಿಸಿ. So I think this this film should do well. And ನಾನು ಕೇಳ್ಕೊಳ್ಳೋದು ಒಂದು ಕಮರ್ಷಿಯಲಿ ಸಕ್ಸಸ್ಫುಲ್ ಆಗಲಿ, ಅದಕ್ಕೆ ಏನು ಬೇಕೋ ಅದೆಲ್ಲ ಮಾಡಿ ನೀವು, ಅದೇ ಇಂಪಾರ್ಟೆಂಟ್. ಇವಾಗ ಗೆಲ್ಲಿ ಅನ್ನೋದು ಓಕೆ, ಬಟ್ ಕಾಸು ಬರೋದು ಇಂಪಾರ್ಟೆಂಟು. ಸೊ ಈ ಸಿನಿಮಾಯಿಂದ ನಿಮಗೆ ಕಾಸು ಬರಲಿ. Thank you so much.
Thank you so much ಡೈರೆಕ್ಟ್ರೇ, ಧನ್ಯವಾದಗಳು. ಸೊ ನಮ್ಮ ಐದು ಗೆಸ್ಟ್ ವೇದಿಕೆ ಮುಂಭಾಗಕ್ಕೆ ಬರ್ಮಾಡ್ಕೊಳ್ತಿದ್ದೇನೆ. ಸೊ ದಯಮಾಡಿ ಎಲ್ಲರೂ ಕೂಡ ಪ್ಲೀಸ್ ಬಿ ಸೀಟೆಡ್. ಸೊ ಒಂದು ಫೋಟೋ ಮೂಮೆಂಟ್. ಎಸ್, ಸೊ ಎಲ್ಲರೂ ಮಾತಾಡೋ ತನಕ ನೀವು ವೆಯ್ಟ್ ಮಾಡಬೇಕು ಕೊನೆ ತನಕ.